ರಸ್ತೆಗಾಗಿ ಗ್ರಾಮ ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ. ಗ್ರಾಮದ ಕೆಲದಾರಿಗಳನ್ನು ಕಲ್ಲು ಚಪ್ಪಡಿಗಳು ಹಾಕಿ ಬಂದ್ ಮಾಡಿದ ವ್ಯಕ್ತಿಗಳು. ದಾರಿಯನ್ನು ಕಲ್ಲು ಚಪ್ಪಡಿಗಳು ಹಾಕಿ ಬಂದ್ ಮಾಡಿದವರ ವಿರುದ್ಧ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗೆ ದೂರು. chintamani ಸರ್ವೆ ನಕಾಶೆಯಲ್ಲಿ 15 ಅಡಿ ದಾರಿಯಿದ್ದರೂ ಅಧಿಕಾರಿಗಳ ಕುಮ್ಮಕ್ಕಿನಿಂದ ಜಮೀನು ಖರೀದಿ ಮಾಡಿರುವ ವ್ಯಕ್ತಿಗಳು ದಾರಿ ಬಿಡದೆ ಜಮೀನಿಗೆ ಕಲ್ಲು ಚಪ್ಪಡಿಗಳು ಹಾಕಿ ಬೇಲಿ ಹಾಕಿಕೊಳ್ಳುವುದನ್ನು ಗಮನಿಸಿದ ಕೆಲ ವ್ಯಕ್ತಿಗಳು ಅಲ್ಲಿಯೇ ಮುಂದೆ ಮೂರು ಬೀದಿಗಳಲ್ಲಿರುವ ಮುಖ್ಯ ರಸ್ತೆಗಳಲ್ಲಿ ಕಲ್ಲು ಚಪ್ಪಡಿಗಳು ಹಾಕಿ ಪ್ರತಿಭಟನೆ ನಡೆಸಿದ್ದಲ್ಲದೆ ಗ್ರಾಮ ಪಂಚಾಯಿತಿ ಎದುರುಗಡೆಯೂ ಸಹ ಪ್ರತಿಭಟನೆ ನಡೆಸಿದ ಘಟನೆ ತಾಲೂಕಿನ ಮುರುಗಮಲ್ಲ ಗ್ರಾಮದಲ್ಲಿ ಇಂದು ಬೆಳಗ್ಗೆ ನಡೆದಿದೆ. ಏನಿದು ಘಟನೆ ಅಂದರೆ, ತಾಲೂಕಿನ ಮುರುಗಮಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಯರ್ರಮಂಟಪಲ್ಲಿ ಗ್ರಾಮದ ಸರ್ವೆ ನಂಬರ್ 17ರಲ್ಲಿ ಬರುವ ಜಮೀನು 1996ರಲ್ಲಿ ಭೂ ಪರಿವರ್ತನೆಯಾಗಿದ್ದು, ಇತ್ತೀಚೆಗೆ ಸದರಿ ಗ್ರಾಮದ ನಜೀರ್ ಅಹಮದ್ ಎಂಬುವರು 11 ಸೈಟುಗಳು ಆ ಜಮೀನಿನಲ್ಲಿ ಖರೀದಿ ಮಾಡಿದ್ದು, ಶುಕ್ರವಾರದ ಬೆಳಗ್ಗೆ ಅವರು ಖರೀದಿ ಮಾಡಿರುವ ಜಮೀನಿಗೆ ಬೇಲಿ ಹಾಕಿಕೊಳ್ಳುತ್ತಿದ್ದಾಗ ಅಲ್ಲಿಯೇ ಇದ್ದ ಅನ್ನು ಮತ್ತು ರೋಹಿತ್ ರಿಯಾಜ್ ಹಾಗೂ ಮತ್ತಿತರರು ಸೇರಿ ಅದರ ಪಕ್ಕದಲ್ಲಿ ಇರುವ ಮೂರು ಬೀದಿಗಳ ಮುಖ್ಯ ರಸ್ತೆಗಳನ್ನು ಕಲ್ಲು ಕಟ್ಟಿಗೆಗಳನ್ನು ಹಾಕಿ ಬಂದ್ ಮಾಡಿದರು. ಈ ವಿಷಯ ತಿಳಿದ ತಕ್ಷಣ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ಸುರೇಶ್, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಹಾಜಿ ಅನ್ಸರ್ ಖಾನ್, ಬಿಲ್ ಕಲೆಕ್ಟರ್ ಮಂಜುನಾಥ್ ಸ್ಥಳಕ್ಕೆ ಭೇಟಿ ನೀಡಿ ರಸ್ತೆಗಳಿಗೆ ಅಡ್ಡಲಾಗಿ ಹಾಕಿರುವ ಕಲ್ಲುಗಳನ್ನು ತೆರವುಗೊಳಿಸುವಂತೆ ಸೂಚಿಸಿದರು. ಅವರ ಮಾತಿಗೆ ಕ್ಯಾರೆ ಎನ್ನದೆ ಆ ರಸ್ತೆಯಲ್ಲಿ ಕುಳಿತು ಪ್ರತಿಭಟನೆ ನಡೆಸಿದರು. ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗೆ ದೂರು ನೀಡಿದ ಗ್ರಾಮ ಪಂಚಾಯಿತಿ. ಯರ್ರಮಂಟಪಲ್ಲಿ ಗ್ರಾಮದ ಸಾರ್ವಜನಿಕ ರಸ್ತೆಗಳಿಗೆ ಅನ್ನು ಹಾಗೂ ಮಗ ರೂಯಿದನ್ನು ಮತ್ತು ರಿಯಾಜ್ ಎಂಬುವವರು ಸಾರ್ವಜನಿಕ ರಸ್ತೆಗಳಿಗೆ ಅಡ್ಡಿ ಉಂಟು ಮಾಡಿದ್ದು, ಸಾರ್ವಜನಿಕರಿಗೆ ತೊಂದರೆ ಮಾಡದಂತೆ ಪ್ರಶ್ನಿಸಿ ತೆರವುಗೊಳಿಸುವಂತೆ ಸೂಚಿಸಿದರೂ ಸದರಿಯವರು ತೆರವುಗೊಳಿಸದೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿ ಸಾರ್ವಜನಿಕರಿಗೆ ಉಂಟು ಮಾಡಿದ್ದಲ್ಲದೆ ಸರ್ಕಾರಿ ಕೆಲಸಕ್ಕೆ ಅಡ್ಡಿಪಡಿಸಿದ್ದಾರೆ ಎಂದು ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಗೆ ಲಿಖಿತ ಮೂಲಕ ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದೂರನ್ನು ಸಲ್ಲಿಸಿದರು. ಅನ್ನು ಕುಟುಂಬಸ್ಥರಿಂದ ಗ್ರಾಮ ಪಂಚಾಯಿತಿ ಎದುರುಗಡೆ ಪ್ರತಿಭಟನೆ. ಸರ್ವೆ ನಕಾಶೆಯಲ್ಲಿ ರಸ್ತೆ ಇದ್ದರೂ ಅಧಿಕಾರಿಗಳು ನಿಯಮಗಳನ್ನು ಗಾಳಿಗೆ ತೂರಿ ಅಕ್ರಮವಾಗಿ ಖಾತೆ ಮಾಡಿದ್ದಲ್ಲದೆ ರಿಯಲ್ ಎಸ್ಟೇಟ್ ವ್ಯಾಪಾರಿಗಳಿಗೆ ಕುಮ್ಮಕ್ಕು ನೀಡುತ್ತಿದ್ದಾರೆ ಎಂದು ಅಧಿಕಾರಿಗಳ ವಿರುದ್ಧ ಘೋಷಣೆ ಕೂಗಿ ಪ್ರತಿಭಟನೆ ನಡೆಸಿದರು. ಪ್ರತಿಭಟನಾ ಸ್ಥಳಕ್ಕೆ ಬಂದ ಕೆಂಚಾರ್ಲಹಳ್ಳಿ ಪೊಲೀಸ್ ಠಾಣೆಯ ಸಬ್ ಇನ್ಸ್ಪೆಕ್ಟರ್ ಅನುಮತಿ ಪಡೆಯದೆ ಪ್ರತಿಭಟನೆ ಮಾಡುವುದು ಸರಿಯಿಲ್ಲ, ಕೂಡಲೇ ಪ್ರತಿಭಟನೆಯನ್ನು ಕೈಬಿಡಿ ಎಂದು ಸೂಚಿಸಿದಾಗ ಪ್ರತಿಭಟನಾಕಾರರು ಪ್ರತಿಭಟನೆಯನ್ನು ಹಿಂಪಡೆದರು. ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಹೇಳಿದ್ದೇನು? ಈ ಕುರಿತು ಮಾಧ್ಯಮದವರೊಂದಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಆಜಿ ಅನ್ಸರ್ ಖಾನ್ ರವರು ಮಾತನಾಡಿ, ಪಂಚಾಯಿತಿಯಲ್ಲಿರುವ ಅಧಿಕೃತ ದಾಖಲೆಗಳಲ್ಲಿ ಸೈಟ್ ನಂಬರ್ 1ರಿಂದ 15ರವರೆಗೆ ರಸ್ತೆಯೇ ಇಲ್ಲ. ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಸೂಚನೆ ಮೇರೆಗೆ ಆ ಜಮೀನಿಗೆ ಸಂಬಂಧಪಟ್ಟ ಎಲ್ಲ ದಾಖಲೆಗಳನ್ನು ಪರಿಶೀಲನೆ ನಡೆಸಿದರೆ ಎಲ್ಲಿಯೂ ದಾರಿ ಕಂಡುಬಂದಿಲ್ಲ ಎಂದು ವಿವರಿಸಿದರು. ಜಮೀನಿನ ಮಾಲೀಕರಾದ ನಜೀರ್ ಅಹಮದ್ ಹೇಳಿದ್ದೇನು? ಖರೀದಿ ಮಾಡಿರುವ ಜಮೀನಿನ ದಾಖಲೆಗಳು ಕಾನೂನಿನ ಚೌಕಟ್ಟಿನಲ್ಲಿ ಪ್ರತಿಯೊಂದು ಸರಿಯಾಗಿದೆ. ವಿನಾಕಾರಣ ನಾವು ಖರೀದಿ ಮಾಡಿರುವ ಜಮೀನಿನಲ್ಲಿ ರಸ್ತೆ ಇದೆ ಎಂದು ತೊಂದರೆ ನೀಡುತ್ತಿದ್ದಾರೆ ಎಂದು ಹೇಳಿದರು.
ಈ ಕಂಪ್ಲೀಟ್ ಮುರುಗ್ಮಲ್ಲಾಗೇನೆ DC conversion ಆಗಿರೋ ಲ್ಯಾಂಡ್ ಬಂದು ಸರ್ವೆ ನಂಬರ್ 17 ಒಂದು ಮಾತ್ರನೇ ಆಗಿರುತ್ತೆ. ಇಷ್ಟು DC conversion ಆಗಿಬಿಟ್ಟು ಇಷ್ಟೆಲ್ಲ ನಡೀತಾ ಇರೋ ಜಾಗದಲ್ಲೇ ಇಷ್ಟೊಂದು ದೌರ್ಜನ್ಯವಾಗಿ ಆಕ್ರಮಣ ಮಾಡ್ಕೊಳ್ಳೋಕೆ ಅವಕಾಶ ಕೊಡ್ತಾ ಇದ್ದಾರೆ ಅಂದಾಗ, ಕನ್ವರ್ಷನ್ ಆಗದೆ ಇರೋ ಲ್ಯಾಂಡ್ಗಳಲ್ಲಿ ಇನ್ನೆಷ್ಟೊಂದು ಆಕ್ರಮಣಗಳಾಗ್ತಾ ಇದ್ದಾರೆ. ಪಂಚಾಯತಿಲಿರೋರೇ ಆಕ್ರಮಣಗಳು ಮಾಡ್ತಾ ಇದ್ದಾರೆ. ಎಲ್ಲೆಲ್ಲಿದೆ ಅಲ್ಲಿ ಸೈಟ್ಗಳಲ್ಲಿ ಸಿಗೋದು, ಅವ್ರಿಗೆ ಈ ಖಾತಾಗಳು ಮಾಡ್ಕೊಡೋದು, ಈ ಖಾತಾಗಳು ಮಾಡೋ ರೀಸನಿಂದ ಅವ್ರ ಹತ್ರ ಜಮೀನು ಎತ್ಕೊಳ್ಳೋದು, ನಿನ್ಗೆ ಈ ಖಾತಾ ಮಾಡ್ಕೊಡ್ತೀನಿ, ನಿನ್ಗೆ ಇದು ಮಾಡ್ಕೊಡ್ತೀನಿ ಅನ್ನೋದು, ನಿನ್ಗೆ ಅಲ್ಲೊಂದು ಸೈಟ್ ಕೊಡು, ಇಲ್ಲೊಂದು ಸೈಟ್ ಕೊಡು ಅಂತ ಸೆಟಲ್ಮೆಂಟ್ಗಳು ಮಾಡ್ಕೊಳ್ಳೋದು.
ಈಗ ನೀವು ಹೇಳ್ತಾ ಇದ್ದೀರ.
17ರಲ್ಲಿ 1ನೇ ನಂಬರ್ ನಮಗೆ ಆಕ್ರಮಣೆ ಆಗೋದ್ರಿಂದ 2ನೇ ನಂಬರ್, 3ನೇ ನಂಬರ್, 4ನೇ ನಂಬರ್ ನಾವು ಆಕ್ರಮಣೆ ಮಾಡಿದ್ದೀವಿ.
ಈಗ ಅದು ಯಾರು?
ನಾಗರಾಜ ಅಂತ ಹೇಳ್ಬಿಟ್ಟು ನಾಸೀರ್ ಅಲಿಯಾಸ್ ನಜಾ ಜೊತೆಗೆ ನಾಗರಾಜ ಅಲಿಯಾಸ್ ಸಿಮೆಂಟ್ ನಾಗರಾಜ್. ಹೋರಾಟ ಏನು ಮಾಡೋಕ್ಕಾಗಲ್ಲ ನೋಡಿ, ನಾವು ಒಂದು ಎಲ್ಲ ಅಧಿಕಾರಿಗಳ ಹತ್ರ ಹೋಗಿ ರಿಕ್ವೆಸ್ಟ್ ಮಾಡ್ಬೋದು, ನಮ್ಗೆ ಈ ಪ್ರಾಬ್ಲಮ್ ಆಗಿದೆ ಕೊಡಿ ಅಂತ ಹೇಳ್ಬೋದು. ಆದರೆ ನಾವು ಕೋರ್ಟಿಂದ ಹೋಗ್ಬಿಟ್ಟು OS ನಂಬರಿಂದ ತಂದೀವಿ, ಕಂಪ್ಲೇಂಟ್ ಕೂಡ ಇದು ಆರ್ಡರ್ ಕೂಡ ಆಗಿದೆ ಇದು ಕೋರ್ಟಿಂದ. ಅಷ್ಟಾಗಿದ್ರು ಕೂಡ ಅದನ್ನ ಲೆಕ್ಕಿಸದೆ ನಾವು ಹೋಗಿ SA ಅವ್ರಿಗೂ ಹೇಳಿದ್ದೀವಿ, ನೀವು ಬರೀ ಕಂಪ್ಲೇಂಟ್ ಆಗಿದೆ ಅಂದರೆ ಕೋರ್ಟಿಂದ ನಂಬರ್ ಕೊಟ್ಟರೆ ನಾವು ಒಪ್ಕೊಳ್ಳಲ್ರಿ, ನಮಗೆ ಸಮನ್ಸ್ ಜಾರಿ ಆದರೆ ಮಾತ್ರ ನಾವು ತಗೊಳಕ್ಕಾಗೋದು ಅಂತ ಹೇಳ್ತಾರೆ. ಇವ್ರು ನನಗೆ ಸಮನ್ಸ್ ಬಂದಿಲ್ಲ, ಅದಕ್ಕೆ ನಾನು ಮಾಡೋಕ್ಕಾಗಲ್ಲ ಅಂತಾರೆ. ಆಯಿತು, ನಾನು ಒಂದೆರಡು ದಿನ ನಿಲ್ಲಿಸ್ತೀನಿ ಅಂತಾರೆ. ಅವರು ಪರ್ಸ್ನಲ್ ಆಗಿ ಬಂದ್ಬಿಟ್ಟು ಬಿಫೋರ್ ಈ ಮ್ಯಾಟ್ರಲ್ಲಿ ಇನ್ವಾಲ್ವ್ ಆಗ್ತಾರೆ, ನಾನು ಬಂದು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ನಮಗೂ ಹಣವನ್ನು ಕೇಳ್ತಾರೆ. ನೀವು ಬಗ್ಗೆ ಯಾವ ಥರ ಸ್ಯಾಂಕ್ಷನ್ ಆಗಿದೆ, ಯಾವ ಥರ ಪ್ಲ್ಯಾನ್ ರೀತ್ಯ ನಮಗೆ ಸೈಟ್ನ ಕೊಟ್ಟುಬಿಟ್ಟು ಜಾಗ ಇದೆ, ರೋಡ್ ಇದೆ ಅಂತ ಹೇಳಿದ್ದಾರೆ. ಆ ರೋಡ್ಗಳನ್ನ ನಮ್ಗೆ ಬಿಟ್ಕೊಡ್ಬೇಕು. ಇಲ್ಲಿ ಆಗ್ತಾ ಇರೋ ಅಕ್ರಮಗಳಿಗೆ ಕಡಿವಾಣ ಹಾಕಬೇಕು.
ಅವ್ರ ಮಗ ಬೈದಿರಲ್ಲ, ಅವ್ರ ಮೇಲೆ ಸರ್ಕಾರಿ ದಾರಿ ಬಂದ್ ಮಾಡಕ್ಕೆ ಅವ್ರಿಗೆ ಹಕ್ಕಿಲ್ಲ ಅಂತ ನಾವು ಅದು ಬಂದ್ ಮಾಡಬಾರ್ದಂತ ನಾವು ಹೇಳಕ್ ಹೋದಾಗ ನಮ್ಮ ಮೇಲೆ ಇದೆಲ್ಲ ಬೈದಿದ್ದಾರೆ. ಅದಕ್ಕೋಸ್ಕರ ಕಾನೂನು ರೀತಿಯಲ್ಲಿ ಕೊಡ್ತಾ ಇದ್ದೀವಿ. ಸರ್ಕಾರಿ ದಾರಿ ಬಂದ್ ಮಾಡಕ್ಕೆ ಅವ್ರು ಯಾರು? ಪಂಚಾಯತ್.
ನನ್ನ ಹೆಸರು ರುಹಿದ್ ಅಂತ. ನಾವು ಯರಮಟ್ಪಲ್ಲಿ ಗ್ರಾಮದ ಮುರುಗ್ಮಲ್ಲ ಪಂಚಾಯಿತಿಯಿಂದ ಮನೆಗಳನ್ನು ತಗೊಂಡಿರ್ತೀವಿ 1995ಅಲ್ಲಿ. ಆವಾಗ ಮುರ್ತುಜಾನ್ ಖಾನೋ ವ್ಯಕ್ತಿಗೆ ಜಮೀನು ಗೌರ್ಮೆಂಟಿಂದ ಬಂದಿರುತ್ತೆ ಅಪ್ಪನಿಗೆ. ಸೊ ಆವಾಗ ಎಲ್ಲರೂ ಮೊದಲು 1995ಅಲ್ಲಿ ಫಸ್ಟ್ ಜಮೀನಿಗೆ ನಾವೇ ಈ ಲೇಔಟ್ನ ಪರ್ಚೇಸ್ ಮಾಡಿಕೊಂಡು ಅಲ್ಲಿ ಡೆವಲಪ್ಮೆಂಟ್ ಮಾಡೋಕ್ಕೆ ಫಸ್ಟ್ ನಾವೇ ತೊಗೊಂಡಿರ್ತೀವಿ. ಅವಾಗ ಏನಾಗುತ್ತೆ, 4 ಕಡೆ ರಸ್ತೆ ಇದೆ ಅಂತ ಹೇಳಿಬಿಟ್ಟು ನಮಗೆ ಜಮೀನನ್ನು ಮಾರಿರ್ತಾರೆ. ಅದೇ ರೀತಿ ನಮ್ಮ ತಾಯಿಯವರು ಆಗ 95ಅಲ್ಲಿ ಕೊಂಡಿರ್ತಾರೆ ಜಮೀನನ್ನ. ಕೊಂಡಿದ್ದಾದ್ಮೇಲೆ ಏನಾಗುತ್ತೆ, ಈಗ ರೀಸೆಂಟಾಗಿ ಎಲ್ಲ ಜಮೀನುಗಳಿಗೆ ಮನೆಗಳಿಗೆಲ್ಲ ಕಟ್ಟಿಬಿಟ್ಟಿದ್ದೀವಿ. ಅರೌಂಡ್ 95% ಮನೆಗಳು ಬಿಲ್ಟ್ ಆಗೋಗಿದ್ದಾವೆ. ಒಂದು ಲೇಔಟ್ನ ನಮ್ಗೆ ಅಜ್ಮತುಲ್ಲಾ ಅನ್ನೋ ವ್ಯಕ್ತಿಗೆ 1ನೇ ನಂಬರಿಂದ 5ನೇ ನಂಬರ್, 11ನೇ ನಂಬರಿಂದ 16ನೇ ನಂಬರ್ವರೆಗೂ ಸೈಟ್ಗಳನ್ನ ಮಾರಿರ್ತಾರೆ. ಆ ಜಾಗದಲ್ಲಿ ಮಧ್ಯದಲ್ಲಿ 15 ಅಡಿ ರಸ್ತೆ ಅಂತ ಬಿಟ್ಟಿರ್ತಾರೆ. ಅದೇ ರಸ್ತೆ ನಮ್ಮ ಮನೆಗೆ ಆಗಿರುತ್ತೆ. ಸೊ ಇವಾಗ ಏನಾಗಿರುತ್ತೆ ಅಂದ್ರೆ, ಆ ಬಿಟ್ಟಲ್ಲಿ ಬಿಲ್ ಕಲೆಕ್ಟರ್ ಮಂಜು ಆದ ವ್ಯಕ್ತಿಗೆ ಒಂದು ಈಗ 11ನೇ ನಂಬರಿಂದ 16ನೇ ನಂಬರ್ ಸೈಟ್ವರೆಗೂ ಬಿಲ್ ಕಲೆಕ್ಟರ್ ಮಂಜು ಮತ್ತೆ ರವಿ ಅನ್ನೋ ವ್ಯಕ್ತಿಗೆ ಏನ್ ಮಾಡ್ತಾರೆ, ಈ ಅನ್ಸರ್ ಅವರು ಸೇರ್ಬಿಟ್ಟು, ಪ್ರೆಸಿಡೆಂಟ್ ಅನ್ಸರ್ ಅವರು ಮತ್ತೆ ಅವರು ಬ್ರದರ್ ಆದ ಸರ್ದಾರ್ ಅವರು ಏನ್ ಮಾಡ್ತಾರೆ, ಜಮೀನ ಮತ್ತೆ ಅಗೇನ್ ಮಾರ್ತಾರೆ. ಅವರು ಅವ್ರ ತಾಯಿ ವೈಫ್ ಹತ್ರ ಹೋಗಿ ಮತ್ತೆ ರಿಜಿಸ್ಟರ್ ಮಾಡ್ಕೊಂತಾರೆ ಎರಡನೇ ಸತಿ. ಸೊ ಈ ಬೆಂಗಳೂರಲ್ಲಿ ಇದ್ದ ಕಾರಣ ಅಜ್ಮತುಲ್ಲಾ ಅವರು ಈ ಕಡೆ ಬರೋದಿಲ್ಲ. ಆ ರೀಸನ್ ಇಂದ ಏನಾಗೋಗುತ್ತಂದ್ರೆ, ಇವಾಗ ಈ 15 ಅಡಿ ರಸ್ತೆಗಳನ್ನ ಈ ಮಂಜು ಅವರು ಆಕ್ರಮಣೆ ಮಾಡ್ಕೊಂಡ್ ಬಿಟ್ಟಿದ್ದಾರೆ ಅಂತ ಅವ್ರು ಅಜ್ಮತುಲ್ಲಾ ಅವ್ರು ಏನ್ ಮಾಡ್ತಾರೆ, ಇಲ್ಲಿ ಬೆಂಗಳೂರಿಗೆ ಬರದೆ, ಬೆಂಗಳೂರಿಂದ ಇಲ್ಲಿಗೆ ಬರದೇ ಇರೋ ಕಾರಣದಿಂದ ಆ ಜಮೀನನ್ನ ಈ ನಾಸೀರ್ ಅನ್ನೋ ವ್ಯಕ್ತಿ ಪರ್ಚೇಸ್ ಮಾಡ್ಕೊಂಡ್ ಬಿಡ್ತಾನೆ. ಮಾಡ್ಕೊಂಡಿದ್ದ ಕಾರಣಕ್ಕೆ ಇವ್ರ ಜಮೀನ ಸೇಫ್ ಮಾಡ್ಕೊಳ್ಳೋಕೆ ಬಿಲ್ ಕಲೆಕ್ಟರ್ ಆದ ಮಂಜು ಮತ್ತೆ ಅವರೆಲ್ಲ ಜಾಗನ ಕರೆಕ್ಟ್ ಸೇಫ್ ಮಾಡ್ಕೊಳ್ಳೋಕೆ ಇಲ್ಲಿರೋ ಮಿಕ್ಕಿದ್ದ ರೋಡನ್ನ ಸೈಟ್ ಅಂತ ಪರಿವರ್ತನೆ ಮಾಡಿಬಿಟ್ಟು ಅವ್ರಿಗೆ ಪರ್ಮಿಷನ್ ಕೊಟ್ಬಿಡ್ತಾರೆ. ಅವ್ರು ಹಾಕಿದಾಗ ನಾವು PDO ಹೋಗೋ ಕಂಪ್ಲೇಂಟ್ ಕೊಡ್ತೀವಿ, ಪೊಲೀಸ್ ಸ್ಟೇಷನಲ್ಲಿ ಕಂಪ್ಲೇಂಟ್ ಕೊಡ್ತೀವಿ, ನಮ್ಮ ಕೈಯಲ್ಲಿ ಲಂಚಗಳು ಕೊಡೋಕ್ಕಾಗಲ್ಲ. ಆ ಕಾರಣದಿಂದ ಈಗ ಏನು ಮಾಡ್ತಾರೆ ಇವರು, ಹಣವನ್ನು ಕೇಳಿದಾಗ ನಾವು ಹಣ ಕೊಡೋಕ್ಕಾಗಲ್ಲ. ಸೊ ಈ ರೀಸನಿಂದ ಅವ್ರು ಏನು ಮಾಡ್ತಾರೆ ಅಂದ್ರೆ, ಅವ್ರ ಪರವಾಗಿ ನಿಂತ್ಕೊಂಡ್ಬಿಟ್ಟು ಪಬ್ಲಿಕ್ಕಿಗೆ ತೊಂದರೆ ಅಂತ ಒಂದು ಕ್ವಶನು ನಮಗೆ ಮಾಡ್ದಿರಾ, ನಿಮಗೆ ರೋಡೇ ಇಲ್ಲ ಅಂತ ಡಿಕ್ಲರೇಷನ್ ಕೊಟ್ಟು ನಾವು ಲೆಟರ್ ಕೊಟ್ಟಿದ್ದೀವಿ, ನಮಗೆ ನಕಾಶೆ ಬೇಕು ಸ್ವಾಮಿ, ಈ ಥರ ಜಮೀನ್ದು ನಮಗೆ ನಕಾಶೆ ಕೊಡಿ ಅಂತ 1.5 ತಿಂಗಳ ಹಿಂದೆ ನಾವು ಅಪ್ಲಿಕೇಶನ್ ಕೊಟ್ಟಿದ್ರೆ ಇದುವರೆಗೂ ನಮಗೆ ನಕಾಶೆ ಕೈಗೆ ಸಿಗೋದಿರಲ್ಲ. ನಾವು ಫೋನ್ ಮಾಡಿ ಕೇಳ್ತೀವಿ, ಏನು ಸ್ವಾಮಿ ನಕಾಶೆ ಏನಾಯ್ತು, ಯಾಕೆ ನಮ್ಗೆ ಕೊಟ್ಟಿಲ್ಲ ಅಂತ ಕೇಳಿದ್ರೆ, ಸರ್ ನಿಮ್ಮ ದಾಖಲೆಗಳು DC conversion ಒಂದು ಬಿಟ್ಟು ಇನ್ನು ಯಾವ ದಾಖಲೆಗಳು ನಮ್ಮ ಹತ್ರ ಲಭ್ಯವಿಲ್ಲವಿರೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಸೊ ಕೊನೆಗೆ ನಾವು ಮಿನಿಸ್ಟರ್ ಸಾಹೇಬ್ರ ಹತ್ರ ಹೋಗ್ತೀವಿ, ನಮಗೆ ಸಾಹೇಬ್ರು ಹೇಳ್ತಾರೆ ಇದು ದಾರಿ ಇರಬೇಕಾಗಿರೋ ದಾರಿ, ಸ್ವಲ್ಪ ಪರಿಶೀಲನೆ ಮಾಡಿ ದಾರಿ ಇದು ಇಲ್ಲ ಚೆಕ್ ಮಾಡಿಬಿಟ್ಟು ದಾರಿ ಬಿಟ್ಕೊಡಿ ಅಂತ ಅವರು ಹೇಳ್ತಾರೆ. ನಮ್ಮ ಮಿನಿಸ್ಟರ್ ಮಾತಿಗೂ ಬೆಲೆ ಇಲ್ಲದೆ ಅವ್ರು ಏನ್ ಮಾಡ್ತಾರೆ, ನಮಗೊಂದು ನೋಟಿಸ್ ಜಾರಿ ಮಾಡ್ತಾರೆ. ಆ ನೋಟಿಸಲ್ಲಿ ಏನ್ ಇಶ್ಯೂ ಮಾಡಿರ್ತಾರೆ ಅಂದ್ರೆ, ಈ ಜಾಗ ಸಕ್ಷಮ ಪ್ರಾಧಿಕಾರ ಇಲ್ಲದೆ ಇರೋ ಕಾರಣ ನಮಗೆ ರೋಡ್ಗೆ ಬಿಡಿಸಿ ಅಂತ ಅವ್ರಿಗೆ ಹೇಳಕ್ ಅಧಿಕಾರ ಇರೋದಿಲ್ಲ ಅಂತ ಹೇಳ್ಬಿಟ್ಟು ಪಂಚಾಯತಿಯಿಂದ PDO ಅವರು ನಮಗೆ ಪೋಸ್ಟಿಂದ ಲೆಟರ್ ಕಳಿಸ್ತಾರೆ. ಆದ್ರೆ ನಮಗೆ ನಕಾಶೆ ಅಂತೂ ಇದುವರೆಗೂ ಕೊಟ್ಟಿಲ್ಲ, ನಾವು ಕೊಟ್ಟಿರೋ ಕ್ವಶನ್ಗೆ ಆನ್ಸರ್ ಬಂದಿಲ್ಲ, ಬಟ್ ಇದನ್ನು ಮಾತ್ರ ಕೊಟ್ಟಿರ್ತಾರೆ. ಸೊ ನಾವೇನ್ ಮಾಡ್ತೀವಿ, ಸರ್ ಈಗ ನಮ್ಮ ನಮೂದನೆ ಆಗಿಲ್ಲ, ಸಕ್ಷಮ ಪ್ರಾಧಿಕಾರ ಆಗಿಲ್ಲ ಅಂತ ಅರ್ಥ ಮಿಕ್ಕಿದ್ದು 3 ದಾರಿಗಳನ್ನು ನಾವು ಆಕ್ರಮಣೆ ಮಾಡ್ಕೋಬಹುದಾ ಅಂತ ಕೇಳಿರ್ತೀವಿ. ನಮಗೇನ್ ಮಾಡ್ತಾರೆ, ಅದು ನಮಗೆ ಸಂಬಂಧ ಇಲ್ಲ, ನಮ್ಗೆ ಅಧಿಕಾರಕ್ಕೆ ಬರೋದಿಲ್ಲ, ನಾವೇನು ಕ್ವಶನ್ ಮಾಡೋಕ್ಕಾಗಲ್ಲ, ನೀವೇನಾದ್ರೂ ಮಾಡ್ಕೋಬಹುದು, ನೀವು ಅವ್ರಿಗೆ ಬ್ಲಾಕ್ ಮಾಡ್ಕೊಳ್ಳಿ, ಅವ್ರು ನಿಮಗೆ ಬ್ಲಾಕ್ ಮಾಡ್ಲಿ ಅಂತ ಆ ವ್ಯಕ್ತಿ ನಾಸೀರ್ ಅನ್ನೋ ವ್ಯಕ್ತಿ ಬ್ಲಾಕ್ ಮಾಡಿದಾಗ ಹೇಳಿರ್ತಾರೆ. ಸೊ ಇವಾಗ ಏನಾಗಿರುತ್ತಂದ್ರೆ, ನಾಸೀರ್ ಅನ್ನೋ ವ್ಯಕ್ತಿ ಬಂದು ನಾಗರಾಜ ಅನ್ನೋವ್ರ ಜೊತೆಗೆ ನಾವು ಸೈಟ್ಗಳನ್ನ ಪರ್ಚೇಸ್ ಮಾಡಿದೀವಿ ಅಂತ ನಮ್ಮ ರೋಡನ್ನ ಸಹ ಆಕ್ರಮಣೆ ಮಾಡಿ ಫೆನ್ಸಿಂಗ್ಗಳನ್ನ ಹಾಕಿದ್ರು ಕೂಡ ನಾವು ಮತ್ತೆ ಸ್ಟೇಷನಲ್ಲಿ ಹೋಗಿ ಹೇಳ್ತೀವಿ, ಇದು ಶಿವಕುಮಾರ್ PSI Shivakumar ಅವ್ರಿಗೂ ಹೇಳ್ತೀವಿ. ಅವರು ನಾವು ಕೊಟ್ಟಿಲ್ಲ ಪರ್ಮಿಷನ್ ಅಂತಾರೆ, ಇವ್ರು ನೋಡಿದ್ರೆ ಪರ್ಮಿಷನ್ನೇ ಕೊಟ್ಟಿದ್ದೀವಿ ಅಂತ ಹೇಳ್ತಾರೆ. ಮತ್ತೆ ನಾವು ಹೋಗಿ ಬೇರೆ ರೋಡ್ಗಳಲ್ಲಿ ಆಕ್ರಮಣೆ ಮಾಡೋಕ್ಕೂ ನಾವು ಹೋಗ್ತೀವಿ. ಯಾಕಂದ್ರೆ ಸಕ್ಷಮ ಪ್ರಾಧಿಕಾರ ಇಲ್ಲದೆ ಇರೋ ಕಾರಣ ಯಾವ ರೋಡಲ್ಲಿ ಯಾರಾದರೂ ಕಟ್ಕೋಬೋದು ಅಂತ ಪರ್ಮಿಷನ್ ಸಿಕ್ಕಿರುತ್ತೆ ಇವ್ರ ಕಡೆಯಿಂದಾನೆ, PDO ಕಡೆಯಿಂದ. ಸೊ ನಾವು ಹೋಗಿ ಬೇರೆ ರೋಡ್ಗಳನ್ನ ಆಕ್ರಮಣೆ ಮಾಡಿದಾಗ ಅವ್ರೇನು ಮಾಡ್ತಾರೆ, ಇವಾಗ ನಮ್ಮ ಹತ್ರ ಬಂದ್ಬಿಟ್ಟು ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ ಅಂತಾರೆ. ನಮಗೆ ಮಾತ್ರ ಯಾಕೆ ಪಬ್ಲಿಕ್ಕಿಗೆ ತೊಂದರೆ ಆಗುತ್ತೆ ಬೇರೆ ರೋಡ್ಗಳಿಗೆ? ಇದೇ ಸರ್ವೆ ನಂಬರ್ 17 1 ಕುಂಟೆ 1 ಎಕರೆ 1 28 ಕುಂಟೆ ಜಮೀನಲ್ಲಿ ಅದೇ ಸೈಟ್ನಲ್ಲಿ ಬೇರೆ ಜಮೀನುಗಳಿಗೆ ಹೆಂಗೆ ತೊಂದರೆ ಆಗುತ್ತೆ? ರೋಡ್ಗಳಿಗೆ ನಾವು ಆಕ್ರಮಣೆ ಮಾಡಿದಾಗ ನಮ್ಮ ಜಮೀನಿಗೆ ಯಾಕೆ ತೊಂದರೆ ಆಗಲ್ಲ ಅಂತ ನಾವು ಪ್ರಶ್ನೆ ಕೇಳಿದಾಗ PDO ನಮಗೆ ಆನ್ಸರ್ ಮಾಡಿದ್ರೆ ಓಡ್ ಹೋಗ್ತಾರೆ. PDOಗಳು ಲಂಚ ತಗೊಂಡು, PDO Suresh PDO Murugamalla ಪಂಚಾಯತಿಯವರು ಲಂಚ ತಗೊಂಡು, ಜೊತೆಗೆ ಬಿಲ್ ಕಲೆಕ್ಟರ್ ಮಂಜು ಅವರು ಲಂಚ ತಗೊಂಡು, ನಮ್ಮ PSI Shivakumar ಅವರು ಲಂಚ ತಗೊಂಡು ಪೂರ್ತಿ ಪರವಾಗಿ ಅವರಿಗೆ ನಿಭಾಯಿಸ್ಕೊಂಡು ಎಲ್ಲ ರೀತಿಯಲ್ಲಿ ಅವ್ರಿಗೆ ಸಪೋರ್ಟ್ ಮಾಡ್ತಾ ನಮ್ಮ ಭಾವನೆಗಳಿಗೆ ನಮ್ಮ ಏನು ಸ್ಪಂದನೆ ಮಾಡ್ದಿರ ನಮಗೆ ಅಷ್ಟು ತೊಂದರೆಗಳನ್ನು ಕೊಟ್ಟಿರ್ತಾರೆ. ನಮಗೆ ಇದಕ್ಕೆ ಆನ್ಸರ್ ಬೇಕು. ಎಲ್ಲ ಪಬ್ಲಿಕ್ಗೆ ತೊಂದರೆ ಆಗ್ತಾ ಇದೆ. ಇದಕ್ಕೆ ದಯವಿಟ್ಟು ಅಧಿಕಾರಿಗಳಿಗೆ ಒಂದು ಸೀರಿಯಸ್ ಆಗಿ ನೀವು ಆ್ಯಕ್ಷನ್ ತಗೊಂಡು ಏನು ರೋಡ್ ಇದೆಯೋ, ಏನು 59 ಸೈಟ್ಗಳು ಸ್ಯಾಂಕ್ಷನ್ ಆಗಿದೆ, ಆ ಸೈಟ್ಗಳನ್ನು ಮಾತ್ರ ಕನ್ಸ್ಟ್ರಕ್ಷನ್ ಆಗೋ ಥರ ಸಹಕರಿಸಬೇಕಂತ ಎಲ್ಲ ಉನ್ನತ ಅಧಿಕಾರಿಗಳಲ್ಲಿ ರಿಕ್ವೆಸ್ಟ್ ಮಾಡ್ಕೊತೀವಿ.
ಆಗಿದೆ, ಸಬ್ ರಿಜಿಸ್ಟರ್ ಕ್ರಯ ಆಗಿದೆ. ಬರೀ ಮಾತಲ್ಲೇನ ನಾವು ಅವ್ರ ಪರ್ಮಿಷನ್ ಕೊಟ್ಟಿಲ್ಲ, ನಾವೇನ್ ಹಾಕೊಳ್ಳಿ ಅಂತ ಹೇಳಿಲ್ಲ. ಅವ್ರ ದಾಖಲೆಗಳು ಹೆಂಗ್ ಸಬ್ ರಿಜಿಸ್ಟರ್ ಅದ್ರ ಮೊದಲು ಮೂಲ ಜಮೀನು ಅವ್ರಿಗೆ ಮಾಡ್ಕೊಟ್ಟಿದಾರಲ್ಲ, ಅದ್ರ ಮೇಲೆ ನಾವು ಪರಿಶೀಲನೆ ಮಾಡೋದಷ್ಟೇ ನಮ್ಮ ಪಂಚಾಯತ್ ಇರೋದು.
ನಕಾಶೆ ಇದೆಯಾ ನಿಮ್ಮಲ್ಲಿ?
ನಕಾಶೆ ನಮ್ಮ ಹತ್ರ ಏನ್ ಕೊಟ್ಟಿದ್ದಾರೆ ಡಾಕ್ಯುಮೆಂಟ್ ಅದ್ರ ಪ್ರಕಾರ ರಿಜಿಸ್ಟರ್ ಆಗಿರುತ್ತೆ. ಸಬ್ ರಿಜಿಸ್ಟರ್ ಆಗಿರೋದು ನಮ್ಮ ಪಂಚಾಯತಿಗೆ ಬಂದ ಮೇಲೆ ನಾವು ಅದನ್ನ ಪರಿಶೀಲನೆ ಮಾಡಿ ಈ ಸತ್ತು ಮಾಡಿಕೊಟ್ಟಿರ್ತೀವಿ, ಖಾತೆ ಮಾಡಿಕೊಟ್ಟಿರ್ತೀವಿ. ಅದ್ರ ಪ್ರಕಾರ ಅವ್ರು ಮಾಡ್ಕೊಂತ ಇದ್ದಾರೆ. ಅದಕ್ಕೆ ಇವ್ರ ಅಡ್ಡಿಪಾಡಕ್ಕೆ ಯಾರು? ಹಂಗೇನೆ ನಾವು ಅವ್ರ ಹತ್ರ ಮೂಲ ದಾಖಲೆಗಳಿದ್ರೆ ಕೋರ್ಟ್ ಮುಖಾಂತರ ದಾವೆ ಸಲ್ಲಿಸಿ ಇಂಜೆಕ್ಷನ್ ಆರ್ಡರ್ ತನಕ, ಸ್ಟೇ ಆರ್ಡರ್ ತನಕ ನಿಲ್ಸ್ಲಿ. ಡೈರೆಕ್ಟ್ ಆಗಿ ನಿಲ್ಸಕ್ಕೆ ಇವ್ರಿಗೆ ಎಷ್ಟು ಅಧಿಕಾರ ಇದೆ? ಯಾರು ಇವ್ರ ನಿಲ್ಸಕ್ಕೆ?